ಆತ್ಮೀಯ ವೀಕ್ಷಕರೇ, ನನಗೆ ಸಾಕಷ್ಟು ಜನ ಕರೆ ಮಾಡಿ, ಸರ್ ನಮ್ಮ ಬೋರ್ವೆಲ್ಲಿ ಮೊದಲು ತುಂಬ ಚೆನ್ನಾಗಿ ನೀರು ಬರ್ತಾಯಿತ್ತು, ನಮ್ಮ ಪಕ್ಕದಲ್ಲಿ ಮತ್ತೊಬ್ಬರು ಬೋರ್ವೆಲ್ ಹಾಕಿದ ನಂತರ ನಮ್ಮ ಬೋರ್ವೆಲ್ಲಿ ನೀರು ಕಡಿಮೆ ಆಗಿಬಿಟ್ಟಿದೆ, ಒಂದು ಬೋರ್ವೆಲ್ಗೂ ಒಂದು ಬೋರ್ವೆಲ್ಗೂ ಲಿಂಕ್ ಇರುತ್ತಾ, ನೀವು ರೀಚಾರ್ಜ್ ಪಿಟ್ಟಲ್ಲಿ ನೀರನ್ನ ತುಂಬಿಸ್ಲಿಕ್ಕೆ ಹೇಳ್ತೀರಾ, ಬೋರ್ವೆಲ್ ರೀಚಾರ್ಜ್ ಮಾಡಿದ್ರೆ ನಾನು ರೀಚಾರ್ಜ್ ಮಾಡಿದಂಥ ಬೋರ್ವೆಲ್ನ ನೀರು ಬೇರೆಯವ್ರ ಬೋರ್ವೆಲ್ಲಿಗೆ ಹೋಗುತ್ತಾ, ಲಿಂಕ್ ಬೋರ್ವೆಲ್ಗಳು ಇರೋದು ನಿಜನಾ ಅಂತೇಳಿ ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡಿ ಕೇಳ್ತಾ ಇದ್ದಾರೆ ಸ್ನೇಹಿತರೆ. ಈ ವಿಚಾರವಾಗಿ ಇವತ್ತು ನನಗೆ ಎಷ್ಟು ಜ್ಞಾನ ಇದೆಯೋ ಅದನ್ನು ನಿಮಗೆ ತಿಳಿಸೋ ಅಂಥ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಯಾಕೆಂದರೆ ಲಿಂಕ್ ಬೋರ್ವೆಲ್ ಅಂದ ತಕ್ಷಣವೇ ನಮ್ಮ ಪಕ್ಕದಲ್ಲೇ ಇರಬೇಕು ಅಂತ ಏನಿಲ್ಲ, ಸಾಕಷ್ಟು ಬೇರೆ ಬೇರೆ ರೀತಿಯಲ್ಲಿ ಬೋರ್ವೆಲ್ಗಳು ಇರುತ್ತೆ. ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ, ಬನ್ನಿ. ರೈತ ಬಾಂಧವರೇ, ಲಿಂಕ್ ಬೋರ್ವೆಲ್ ಇರ್ತಕ್ಕಂಥದ್ದು ನಿಜನಾ ಸುಳ್ಳ, ಅದರಿಂದ ತೊಂದರೆ ಆಗುತ್ತಾ, ಪಕ್ಕದ ಬೋರ್ವೆಲ್ಲು ಪಕ್ಕದಲ್ಲಿ ಇನ್ನೊಂದು ಬೋರ್ವೆಲ್ ಹಾಕಿದ ನಂತರ ಕಡಿಮೆ ಆಗುತ್ತಾ ಅಂತೇಳಿ ನೀವೆಲ್ಲ ಸಾಕಷ್ಟು ಜನ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಾ. ಲಿಂಕ್ ಬೋರ್ವೆಲ್ ಇರ್ತಕ್ಕಂಥದ್ದು ನಿಜನಾ ಅಂದರೆ ಎಲ್ಲ ಕಡೆನೂ ಅಲ್ಲ. ಅದೇ ರೀತಿಯಲ್ಲಿ ಲಿಂಕ್ ಬೋರ್ವೆಲ್ ಸುಳ್ಳ ಅಂದರೆ ಅದು ಕೂಡ ಅಲ್ಲ. ಯಾಕೆಂದರೆ ಎಲ್ಲ ಒಂದು ಕಡೆ 100 ಬೋರ್ವೆಲ್ಲಿ 1, 2, 3 ಬೋರ್ವೆಲ್ಗಳು ಲಿಂಕು ಆಗಿರುತ್ತೆ. ಯಾವ ರೀತಿಯಪ್ಪ ಅಂದರೆ, ನಮ್ಮ ಬೋರ್ವೆಲ್ನ ನೀರಿನ ಸೆಲೆ ಏನಿರುತ್ತೋ ಅದೇ ಬೋರ್ವೆಲ್ನ ಅದೇ ಒಂದು ಸೆಲೆ ಮತ್ತೊಂದು ಜಾಗದಲ್ಲಿ ಆದಂಥ ಸಂದರ್ಭದಲ್ಲಿ ಅಲ್ಲಿ ಮತ್ತೊಬ್ಬರು ಬೋರ್ವೆಲ್ ಡಿಗ್ಗಿಂಗ್ ಮಾಡಿದಾಗ ಕೆಲವೊಂದು ಸಂದರ್ಭಗಳಲ್ಲಿ ಬೋರ್ವೆಲ್ಲು ಲಿಂಕ್ ಬೋರ್ವೆಲ್ಗಳಾಗುತ್ತೆ. ಆದರೆ ಈ ಪ್ರಮಾಣ ಶೇಕಡವಾರು ನಾವು ನೋಡೋದಾದರೆ ಭಾಳಷ್ಟು ಕಡಿಮೆ ಇರುತ್ತೆ. ನೀವು ನೋಡ್ಬೋದು, ನಮ್ಮ ಬೋರ್ವೆಲ್ನ ಕೇವಲ 300 ಅಡಿಯಲ್ಲಿ ನೀರು ಬರ್ತಾ ಇರುತ್ತೆ, ಪಕ್ಕದಲ್ಲಿ ಮತ್ತೊಬ್ಬರು 1000 ಅಡಿ ಕೊರೆದ್ರು ಕೂಡ ನೀರು ಬಂದಿರಲ್ಲ. ಅದೇ ಲೈನಲ್ಲಿ ಕೇವಲ 10 ಅಡಿ ದೂರದಲ್ಲಿ ತೆಗೆದ್ರು ಕೂಡ ನೀರು ಬಂದಿರಲ್ಲ. ಹಾಗಾಗಿ ಲಿಂಕ್ ಬೋರ್ವೆಲ್ಗಳು ಎಲ್ಲ ಸಂದರ್ಭಗಳಲ್ಲೂ ನಿಜ ಅಲ್ಲ, ಕೆಲವೊಂದು ಸಂದರ್ಭಗಳಲ್ಲಿ ಲಿಂಕ್ ಬೋರ್ವೆಲ್ಗಳು ಆಗೋದು ಸಹಜ. ಆದರೆ ಲಿಂಕ್ ಬೋರ್ವೆಲ್ಗಳು ನಮ್ಮದೇ ಏರಿಯಾದಲ್ಲಿ ನಮ್ಮ ಪಕ್ಕದಲ್ಲೇ ಇರಬೇಕಂತ ಏನಿಲ್ಲ. ನಮ್ಮ ನೀರಿನ ಸೆಲೆ ಇಲ್ಲಿಂದ 1 ಕಿಲೋಮೀಟ್ರು, 2 ಕಿಲೋಮೀಟ್ರು ಅಥವಾ ಒಂದು ಊರಿನ ಆಚೆ ಕೂಡ ನೀರಿನ ಸೆಲೆ ಇರ್ಬೋದು ಭೂಮಿ ಒಳಗಡೆ. ಅಂಥ ಸಂದರ್ಭಗಳಲ್ಲಿ ಕೆಲವೊಂದು ಸಲ ಲಿಂಕ್ ಆಗಿ ಎರಡೂ ಬೋರ್ವೆಲ್ಗಳು ಓಡುತ್ತೆ. ಬೋರ್ವೆಲ್ ರೀಚಾರ್ಜ್ ಮಾಡಬೇಕಾದ್ರೆ ಸಮಸ್ಯೆ ಆಗುತ್ತಾ, ನಾನು ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡ್ತೀನಿ, ಅದು ಮತ್ತೊಬ್ಬರಿಗೆ ಉಪಯೋಗಕ್ಕೆ ಬರುತ್ತಾ, ನನಗೆ ಉಪಯೋಗಕ್ಕೆ ಬರೋದಿಲ್ಲ ಅಂತ ಕೂಡ ಸಾಕಷ್ಟು ಜನ ಕೇಳ್ತಾರೆ. ಖಂಡಿತವಾಗ್ಲೂ ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡಿದ್ರೆ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಕೆಲವೊಂದು 100ಕ್ಕೆ 1-2% ಬೋರ್ವೆಲ್ಗಳಲ್ಲಿ ಈ ರೀತಿ ಬೇರೆಯವ್ರಿಗೂ ಕೂಡ ಉಪಯೋಗ ಆಗ್ಬೋದು ನೀವು ಮಾಡೋ ಅಂಥ ರೀಚಾರ್ಜಿಂದ. ಆದರೆ ಅದು ಕೂಡ ಉಪಯೋಗನೇ. ಯಾಕೆಂದರೆ ನೀವು ಬೋರ್ವೆಲ್ ರೀಚಾರ್ಜ್ ಮಾಡಿದ್ರಿಂದ ಮತ್ತೊಬ್ಬರಿಗೆ ಅಕ್ಕಪಕ್ಕದಲ್ಲಿ ಯಾರಿಗೋ ನೀರು ಬರ್ತಾ ಇದೆ ಅಂದರೆ ಅವರಿಗೆ ಇದು ಜ್ಞಾನ ಬಂದರೆ ಬೋರ್ವೆಲ್ ರೀಚಾರ್ಜ್ ಮಾಡೋದ್ರಿಂದ ನೀರು ಹೆಚ್ಚಾಗುತ್ತೆ, ಅಂತರ್ಜಲ ಹೆಚ್ಚಾಗುತ್ತೆ, ನಮ್ಮ ಬೋರ್ವೆಲ್ ಹೆಚ್ಚೆಚ್ಚು ನೀರು ಬರುತ್ತೆ ಅನ್ನೋದು ಗೊತ್ತಾದರೆ ಖಂಡಿತವಾಗ್ಲೂ ಅವ್ರಿಗೂ ಕೂಡ ಬೋರ್ವೆಲ್ ರೀಚಾರ್ಜ್ಗೆ ಮುಂದಾಗ್ತಾರೆ. ಹಾಗಾಗಿ ಬೋರ್ವೆಲ್ ರೀಚಾರ್ಜ್ ಅನ್ನೋದು ಕೇವಲ ಒಂದು ಭಾಗದಲ್ಲಿ ಒಬ್ಬರು ಮಾಡೋದಕ್ಕೆ ಬದಲಾಗಿ ಇಡೀ ಒಂದು ಹಳ್ಳಿಯ ಜನ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ಬಳಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಬೋರ್ವೆಲ್ ರೀಚಾರ್ಜನ್ನು ತಂತ್ರಜ್ಞಾನವನ್ನು ಬಳಸ್ಕೊಳ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಅಂತರ್ಜಲ ಮೊದಲು ಯಾವ ರೀತಿ ಇತ್ತು, 100 ಅಡಿ 200 ಅಡಿ ಬೋರ್ವೆಲ್ ತೆಗ್ಸಿದ್ರೆ ನೀರು ಬರ್ತಾ ಇತ್ತು, ಅದೇ ರೀತಿಯಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಆಕಾಶದಿಂದ ಬರ್ತಕ್ಕಂಥ ಮಳೆ ನೀರನ್ನ ರೀಚಾರ್ಜ್ ಮಾಡೋದು ತುಂಬ ಉತ್ತಮವಾಗಿದೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ರೀಚಾರ್ಜ್ ಕೆಲಸವನ್ನು ಮಾಡಬೇಕು. ಹೆಚ್ಚು ಹೆಚ್ಚು ಜನ ರೀಚಾರ್ಜ್ ಮಾಡೋದ್ರಿಂದ ಎಲ್ಲ ಅಂತರ್ಜಲ ಹೆಚ್ಚಾಗುತ್ತೆ. ಈಗ ನೀವು ಸರ್ ಮಳೆ ಬಂದರೆ ಕೆರೆ ತುಂಬುತ್ತೆ ಅಥವಾ ಮಳೆ ಜಾಸ್ತಿ ಆದರೆ ನ್ಯಾಚುರಲ್ ಆಗಿ ರೀಚಾರ್ಜ್ ಆಗುತ್ತಲ್ಲ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಮಳೆ ಬಂದು ಕೆರೆ ಕಟ್ಟೆ ತುಂಬಿದ್ರು ಕೂಡ ರೀಚಾರ್ಜ್ ಆಗುತ್ತೆ. ಆದರೆ ಏನಾಗುತ್ತೆ ಅಂದರೆ ನೀವು ನೋಡ್ತೀರಾ, ಒಂದು ಮಳೆ ಆಯಿತು ಅಂದರೆ ಸಣ್ಣ ಮಳೆ ಆದಾಗ ಭೂಮಿ ಕೆರೆದು ನೋಡಿದ್ರೆ ಅರ್ಧ ಅಡಿನೋ ಒಂದಡಿನೋ ನೆಂದಿರುತ್ತೆ. ವಾರಗಟ್ಟಲೆ ಮಳೆ ಆದಾಗ 5 ಅಡಿ 10 ಅಡಿ ಭೂಮಿ ನೆಂದಿರುತ್ತೆ. ಆದರೆ ಭೂಮಿಯ ನಾವೇನು ಬೋರ್ವೆಲ್ಲಿಂದ ತೆಗಿತೀವಲ್ಲ ಅಂತರ್ಜಲ, ಆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ತುಂಬ ಸಮಯ ಹಿಡಿಯುತ್ತೆ ಮತ್ತು ಕಡಿಮೆ ಪ್ರಮಾಣದಲ್ಲಿ ಭೂಮಿಗೆ ಆ ಮಟ್ಟಕ್ಕೆ ನೀರು ಹೋಗುತ್ತೆ. ಹಾಗಾಗಿ ಇವತ್ತು ನಾವೀಗ ಸಾವಿರಾರು ವರ್ಷದಿಂದ ಬೋರ್ವೆಲ್ನಲ್ಲಿ ಅಂದರೆ ಭೂಮಿಯ ಅಂತರಾಳದಲ್ಲಿ ಇರ್ತಕ್ಕಂಥ ನೀರನ್ನ ಬೋರ್ವೆಲ್ ತಂತ್ರಜ್ಞಾನದಿಂದ ನಾವು ಸಾಕಷ್ಟು ನೀರನ್ನ ಖಾಲಿ ಮಾಡಿಬಿಟ್ಟಿದ್ದೀವಿ. ಹಾಗಾಗಿ ಈಗ ಬೋರ್ವೆಲ್ ರೀಚಾರ್ಜನ್ನು ಮಾಡೋದ್ರಿಂದ ವೇಗವಾಗಿ ಸಾವಿರಾರು ವರ್ಷದಿಂದ ಇದ್ದಂಥ ನೀರನ್ನ ನಾವು ಯಾವ ರೀತಿ ತೆಗ್ದು ಖಾಲಿ ಮಾಡಿದೀವೋ ಅದೇ ಭರದಲ್ಲಿ ಅಂತರ್ಜಲವನ್ನು ತುಂಬಿಸೋ ಅಂಥ ಕೆಲಸ ಕೂಡ ಆಗುತ್ತೆ. ಹಾಗಾಗಿ ಈ ತಂತ್ರಜ್ಞಾನವನ್ನು ಪ್ರತಿಯೊಬ್ಬರು ಕೂಡ ಬಳಸ್ಕೋಬೇಕು. ಬೋರ್ವೆಲ್ ಲಿಂಕ್ ಬೋರ್ವೆಲ್ಲ ಅಲ್ವಾ ಅನ್ನೋದು ಪ್ರಶ್ನೆ ಅಲ್ಲ, ಪ್ರತಿಯೊಬ್ಬರು ಕೂಡ ಅಂತರ್ಜಲವನ್ನು ಹೆಚ್ಚಿಸೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡಬೇಕಾಗುತ್ತೆ. ಇದೇ ರೀತಿಯಲ್ಲಿ ಸರ್ಕಾರಗಳು, ಪಂಚಾಯತಿಗಳು ಕೂಡ ಒಂದಷ್ಟು ಬದಲಾವಣೆಗಳನ್ನ ಮಾಡ್ಕೋಬೇಕಾಗತ್ತೆ. ಅಭಿವೃದ್ಧಿ ಹೆಸರಲ್ಲಿ ಕಾಂಕ್ರೀಟ್ ರಸ್ತೆ, ಕಾಂಕ್ರೀಟ್ ಚರಂಡಿಯನ್ನು ಮಾಡ್ತಾ ಇದ್ದೀವಿ. ಕಾಂಕ್ರೀಟ್ ರಸ್ತೆ ಮೇಲೆ ಬಿದ್ದಂಥ ನೀರು ಕಾಂಕ್ರೀಟ್ ಚರಂಡಿಗೆ ಹೋಗುತ್ತೆ. ಚರಂಡಿಯಲ್ಲಿ ಹೋಗಿ ಯಾರ್ದೋ ಮನೆಗೆ ನುಗ್ತು. ಬೆಂಗಳೂರು ನಗರದಲ್ಲಿ ನೀವು ನೋಡ್ತಿರ್ತೀರ, ಸಣ್ಣ ಮಳೆ ಆದರೂ ಕೂಡ ಮನೆಗೆ ನೀರು ನುಗ್ತು, ಮನೆಗೆ ನೀರು ನುಗ್ತು ಅಂತಾರೆ. ಹಾಗಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಭೂಮಿಯಲ್ಲಿ ನೀರು ಇಂಗ್ಲಿಕ್ಕೆ ಇವತ್ತು ಅಭಿವೃದ್ಧಿಯಲ್ಲಿ ಚರಂಡಿ ಮಾಡ್ಬೇಕಾದ್ರೆ ತಳದಲ್ಲಿ ಅಲ್ಲಲ್ಲಿ ಒಂದಷ್ಟು ನೀರು ಇಂಗ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೆ ಆದರೆ ಇವತ್ತು ನಗರ ಪ್ರದೇಶದಲ್ಲೂ ಕೂಡ ನೀರಿಂಗ್ಸ ಅಂತ ಕೆಲಸವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ. ಗ್ರಾಮೀಣ ಭಾಗದಲ್ಲೂ ಕೂಡ ಇವತ್ತು ಕಾಂಕ್ರೀಟ್ ಚರಂಡಿಯನ್ನು ಮಾಡೋದು ನಾವು ನೀವೆಲ್ಲ ನೋಡ್ತಾ ಇದ್ದೀವಿ. ಕಾಂಕ್ರೀಟ್ ಚರಂಡಿ ಮಾಡಿದ್ರು ಕೂಡ ತಡೆಗೋಡೆ ಸೈಡಲ್ಲಿ ಕಾಂಕ್ರೀಟ್ ಚರಂಡಿಯನ್ನು ಮಾಡಲಿ, ಕೆಳಭಾಗದಲ್ಲಿ ಒಂದು 10 ಅಡಿ 20 ಅಡಿ ದೂರದಲ್ಲಿ ಒಂದೊಂದು ಓಪನ್ನ ಬಿಡೋದ್ರಿಂದ ನೀರು ಇಂಗಿಸ್ಲಿಕ್ಕೆ ಸಹಾಯ ಆಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಕ್ರಮ ತಗೋಬೇಕಾಗಿದೆ. ಲಿಂಕ್ ಬೋರ್ವೆಲ್ಲು 100ಕ್ಕೆ 100ರಷ್ಟು ಸತ್ಯನೂ ಅಲ್ಲ, 100ಕ್ಕೆ 100ರಷ್ಟು ಸುಳ್ಳು ಅಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ಲಿಂಕ್ ಆಗಿರ್ತಕ್ಕಂಥದ್ದು ಇರುತ್ತೆ, ಆದರೆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಲಿಂಕ್ ಬೋರ್ವೆಲ್ಗಳು ಇರೋದಿಲ್ಲ. ಹಾಗಾಗಿ ನೀವೆಲ್ಲರೂ ಕೂಡ ಧೈರ್ಯವಾಗಿ ರೀಚಾರ್ಜ್ ಕೆಲಸವನ್ನು ಮಾಡಿ, ಮಳೆ ನೀರನ್ನ ಅಂತರ್ಜಲಕ್ಕೆ ಕೊಡೋ ಅಂಥ ಕೆಲಸವನ್ನು ಮಾಡಿ ಅಂತೇಳಿ ನಿಮಗೆ ತಿಳಿಸ್ತೀನಿ ಸ್ನೇಹಿತರೆ.